ನನ್ನ ಆತ್ಮೀಯ ಗೆಳೆಯರಾದಂಥ ಗುಳಪ್ಪನ ಶಿರುವ ಬಸು ತಿಮ್ಮಾಪುರ್ ಹಾಗೂ ಮಾರುತಿ ಹನಬಂಡಿಯವರು ಐದು ತೊಲಿ ಬೆಳ್ಳಿ ಚೈನವನ್ನ ಹಾಕಿರ್ತಾರೆ. ಅವರಿಗೆ ತುಂಬಾ ಆಭಾರಿಯಾಗಿರ್ತೇನೆ. ದೇವರು ಅವರನ್ನು ಕಾಪಾಡಲಿ ಎಂದು ಕೇಳಿಕೊಳ್ತೇನೆ.
ಅಪ್ಪ, ಇಷ್ಟೊಂದು ವೇಳೆ ಆದ್ರೂ ಇನ್ನೇ ಕೆಲಸ ಮಾಡ್ತಾ ನಿಂತಿದೆಯಲ್ಲಪ್ಪ. ಅಪ್ಪ ಬಾಪ, ಕುಳಿತುಕಪ್ಪ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ಕೆಲಸ ಮಾಡುವಂತೆ.
ಬಾ ಮಗಳೇ ಸೀತಾ, ಈಗ ಬಂದೇನಮ್ಮ.
ಹೌದಪ್ಪ, ಈಗ ಬಂದೆ.
ಸೀತಾ, ಇಂದೇಕೋ ಬುತ್ತಿಯನ್ನು ತರದೆ ಹಾಗೆ ಬರಗೈಯಿಂದ ಬಂದಿರುವೆಲ್ಲ, ಯಾಕೆ ಬುತ್ತಿ ತರಲಿಲ್ವೇನಮ್ಮ?
ಅಪ್ಪ, ಬುತ್ತಿ ಅದು
ಆದರೆ ಎನ್ನುವ ನಿಟ್ಟುಸಿರೇಕೆ ಸೀತಾ?
ದಾರಿಯಲ್ಲಿ ನಡೆದ ಘಟನೆಯನ್ನು ಆ ಜಮೀನ್ದಾರ ನನ್ನ ಕೈ ಹಿಡಿದು ನನ್ನ ಸೀರೆಗೆಡಿಸಲು ಪ್ರಯತ್ನಿಸಿದ ಆ ವಿಷಯ ನನ್ನ ತಂದೆ ಮುಂದೆ ಹೇಳಲ್ಲ ಬೇಡ. ಏಕಂದ್ರೆ ಆ ಜಮೀನ್ದಾರ್ಗೆ ನಮಗೆ ಮೊದಲೇ ಆಗೋದಿಲ್ಲ. ಆ ಜಮೀನ್ದಾರ ನಮ್ಮ ಆಡುಗಳನ್ನು ನಮ್ಮ ಕುರಿಗಳನ್ನು ಕಟ್ಟಿದಾಗ ನನ್ನ ರಾಯನ ನಮ್ಮ ತಂದೆ ಅವರ ಜೋಡಿ ಕಾಳದಾಟ ಆಡಿ ರಕ್ತದ ಓಕಳಿಯನ್ನೇ ಹರಿಸಿದ್ದಾರೆ. ಈ ವಿಷಯ ಏನಾದ್ರೂ ನನ್ನ ಅಣ್ಣನಿಗೆ ನನ್ನ ತಂದೆಗೆ ಗೊತ್ತಾದ್ರೆ ಆ ಜಮೀನ್ದಾರ ದೇಹಿಯನ್ನು ಸಿಗಿದು ಬಿಸಿ ರಕ್ತವನ್ನು ಕುಡಿದೇ ಬಿಡುದಿಲ್ಲ ನನ್ನ ಅಣ್ಣ. ಬೇಡ, ಈ ವಿಷಯ ಸಮಯ ಸಿಕ್ಕಾಗ ತಿಳಿಸಿದ್ರಾಯ್ತು.
ಯಾಕೆ ಸೀತಾ ಮೂಕಳಾಗಿ ನಿಂತು ಬಿಟ್ಟೆ?
ಅಪ್ಪ, ಏನಿಲ್ಲಪ್ಪ, ನಾನು ಬುತ್ತಿ ತೆಗೆದುಕೊಂಡು ದಾರಿಯಲ್ಲಿ ಬರ್ತಾ ಇದ್ದೀಯಪ್ಪ. ಆದ್ರೆ ನಮ್ಮೂರಿನ ಗುಳಿಯೊಂದು ನನ್ನ ಅಟ್ಟಿಸ್ಕೊಂಡು ಬರ್ತಾ ಇದೆಯಪ್ಪ. ಆ ಗುಳಿಯಿಂದ ತಪ್ಪಿಸ್ಕೊಂಡು ಬರಬೇಕಾದ್ರೆ ಬುತ್ತಿ ಕೆಳಗೆ ಬಿದ್ದು ಮಣ್ಪಾಲಾಗಿ ಹೋಯ್ತಪ್ಪ. ಅದಕ್ಕೆ ಹಾಗೆ ಬಂದೆಯಪ್ಪ.
ಅಲ್ಲಮ್ಮ ಸೀತಾ, ನೋಡಿಕೊಂಡು ಬರಬಾರ್ದೇನಮ್ಮ? ಹಾ, ಇರಲಿ, ಮನೆಗೆ ಹೋಗಿ ಊಟ ಮಾಡಿ ಬಂದರಾಯ್ತು.
ಆಗ್ಲಿ ಅಪ್ಪ, ಬನ್ನಿ ಅಪ್ಪ.
ಇದೇನಪ್ಪ, ತಂದೆ ಮಗಳಿಬ್ಬರು ತಲೆ ಮೇಲೆ ಬಂಡೆ ಪರ್ವತನೆ ಬಿದ್ದಂತೆ ಮಾತನಾಡ್ತಿರುವಲ್ಲ, ಯಾಕಪ್ಪ?
ಏನೂ ಇಲ್ಲಪ್ಪ, ಈ ವರ್ಷ ಬರುವ ದೀಪಾವಳಿಗೆ ನಿನ್ನ ತಂಗಿಗೆ ಬಂಗಾರದ ಸರ ಬೇಕಂತಪ್ಪ.
ಅಪ್ಪ, ನನ್ನ ತಂಗಿಗೆ ಬಂಗಾರದ ಸರವಷ್ಟೇ ಯಾಕಪ್ಪ, ಬಂಗಾರದ ಅಂಗಡಿಯನ್ನು ಖರೀದಿಸಿ ಮಾ ಖರೀದಿ ಮಾಡಬಲ್ಲೆ ಈ ನನ್ನ ಮುದ್ದಾದ ತಂಗಿಗೆ. ಹಾ, ಬಂಗಾರದ ವಿಷಯದಲ್ಲಿ ಬನ್ನಿ ಊಟ ಮಾಡೋಣ.
ಅಣ್ಣ, ಇವತ್ತು ನಾನು ಬುತ್ತಿ ತಂದಿಲ್ಲಣ್ಣ, ಮನೆಗೆ ಬಾಣ, ಊಟ ಮಾಡ್ಕೊಂಡು ಬರುವಂತೆ.
ತಂಗಿ, ತಮಾಷೆ ಮಾಡಬೇಡಮ್ಮ. ಈ ನನ್ನ ನನಗೆ ತುಂಬಾ ಹೊಟ್ಟೆ ಹಸಿವಾಗಿದೆ, ಬೇಗ ಊಟ ಬಡಿಸ್ಬಾರಮ್ಮ.
ಇದು ತಮಾಷೆಯ ಮಾತಲ್ಲ ರಾಯಣ್ಣ. ನಿಮ್ಮ ತಂಗಿ ಬುತ್ತಿಯನ್ನು ತರುವಾಗ ದಾರಿಯಲ್ಲಿ ನಮ್ಮೂರಿನ ಗೂಳಿ ಒಂದು ಅಟ್ಟಿಸಿಕೊಂಡು ಬಂದು ಅದರಿಂದ ತಪ್ಪಿಸಿಕೊಂಡು ಓಡಿ ಬರುವಾಗ ಬುತ್ತಿಯನ್ನು ಕೆಡವಿಕೊಂಡು ಬಂದಿದ್ದಾಳಪ್ಪ, ಕೆಡವಿಕೊಂಡು ಬಂದಿದ್ದಾಳು.
ಅಪ್ಪ, ನೀನು ಆಡುತ್ತಿರುವ ಮಾತು ಸುಳ್ಳಪ್ಪ, ಸುಳ್ಳು. ಈ ನಿನ್ನ ಮಗನನ್ನು ಸಮಾಧಾನ ಮಾಡಲು ನೀ ಹೇಳುತ್ತಿರುವ ಮಾತು ಸುಳ್ಳು. ಅಪ್ಪ, ತಂಗಿ ದಾರಿಯಲ್ಲಿ ಬರುವಾಗ ಏನೋ ಕೆಟ್ಟ ಘಟನೆ ನಡೆದಿರ್ಬೇಕು, ಅದನ್ನು ನೀವು ನನ್ನಿಂದ ಮುಚ್ಚೆ ಇರ್ತಾ ಇದ್ದೀರಾ.
ರವಿ ರಾಯಣ್ಣ, ಏನು ಮಾತನಾಡುತ್ತೀರಿ?
ನಿಜವನ್ನೇ ಮಾತನಾಡುತ್ತಿರುವಪ್ಪ. ಹೋದ ಸೋಮವಾರನೇ ನಮ್ಮೂರಿನ ಗೋಳಿ ಒಂದನ್ನು ಸವಾರಿಗಚ್ಚಿ ಮಾರಿದ್ದಾರೆ. ಆಂಧ್ರದಲ್ಲಿ ಗೂಳಿ ಒಂದು ಬಂದು ಅಟ್ಟಿಸಿಕೊಂಡು ಬುತ್ತಿ ಗೆಲ್ಲುತ್ತಂದರೆ ಹೇಗೆ ನಂಬಲಪ್ಪ ನಾನು, ಹೇಗೆ ನಂಬಲಿ?
ರಾಯಣ್ಣ, ಗೂಳಿಯನ್ನು ಮಾರಿದ ವಿಷಯ ನನಗೆ ಗೊತ್ತೇ ಇರಲಿಲ್ಲಪ್ಪ. ನೀ ಹೇಳುವ ಮಾತು ನಿಜವೆನಿಸುತ್ತದೆ. ಏನಾಯ್ತು ಹೇಳು ಸೀತಾ, ಹೇಳು.
ಅಪ್ಪ, ಅದು ಅದು
ತಂಗಿ, ನಿಜ ಸಂಗತಿ ಹೇಳದಿದ್ರೆ ಈ ನಿನ್ನ ನನ್ನ ಮೇಲೆ ಆಣೆ ಎದಿತ್ತು.
ಸಂಕೋಚವಿಲ್ಲದೆ ಹೇಳು ಸೀತಾ.
ಅಣ್ಣ, ಅಪ್ಪ, ಅಪ್ಪ ಹೇಳ್ತೇನಣ್ಣ, ಹೇಳ್ತೀನಿ. ನಾನು ದಾರಿಯಲ್ಲಿ ನಿಮ್ಗೆ ಬುತ್ತಿ ತರ್ಬೇಕಂತ ಹೊರಟಿದ್ದೆ. ಆದ್ರೆ ಆ ಜಮೀನ್ದಾರ ಬಂದು ನನ್ನ ಕೈ ಹಿಡಿದು ಎಳೆದಾಡಿ ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ಶೀಲಗೆಡಿಸಲು ಪ್ರಯತ್ನಿಸಿದ.
ಕೆಟ್ಟ ರಕ್ತಕ್ಕೆ ಹುಟ್ಟಿದ ಜಮೀನ್ದಾರ ಏನಂದೆ ಏನೇನು ಹೇಳಿದೆ ತಂಗಿ? ಈ ನಿನ್ನಣ್ಣನ ಎದೆಯಲ್ಲಿ ರೋಮ ರೋಮದ ಜ್ವಾಲೆ ಪ್ರಚೋದಿಸುತ್ತಿದ್ದಂತೆ ಈ ರಾಯಣ್ಣ ಇನ್ನೂ ಜೀವಂತವಾಗಿರುವಾಗಲೇ ಆ ಹೇಳಿ ನನ್ನ ಮಗ ಜಮೀನ್ದಾರ ನಿನ್ನ ಮೇಲೆ ಪುಂಡತನ ತೋರಿಸಿ ಮಾತನಾಡ್ತಾನೆಂದ್ರೆ ಈ ರಾಯಣ್ಣ ಇದ್ದು ಸತತ ತಂಗಿ, ಇದ್ದು ಸತ್ತಂತೆ. ಅಪ್ಪ, ಬೇಗ ಜಮೀನ್ದಾರನನ್ನು ಏನು ಮಾಡಲಿ?
ಸಮಾಧಾನ ತಂದ್ಕೋ ರಾಯಣ್ಣ, ಸಮಾಧಾನ ತಂದ್ಕೋ. ಈ ವಿಷಯ ಊರಿನ ನಾಲ್ಕು ಜನರಿಗೆ ತಿಳಿಸಿ ಪಂಚಾಯಿತಿ ಸೇರಿಸಿ ಒಂದು ತೀರ್ಮಾನಕ್ಕೆ ಬರೋಣ.
ಅಪ್ಪ, ಎಲ್ಲಿದೆ ಸಮಾಧಾನ? ಹೇಗೆ ಸಮಾಧಾನ ಪಡೆದುಕೊಳ್ಳಪ್ಪ, ಹೇಗೆ ಸಮಾಧಾನ ಪಡೆದುಕೊಳ್ಳಿ? ರಕ್ತ ಕಟಕಟನೆ ಕುದಿಯುತ್ತದೆ, ಸಿಡಿದ ಹೊರಬರುತ್ತದೆ, ರೋಷ ಉಕ್ಕುತ್ತದೆ. ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ ಹಾಕಿದ ಆ ಜಮೀನ್ದಾರ ದೇಹವನ್ನು ಇಬ್ಬಾಗ ಮಾಡಿ ಮಾಡಿ ಅವನಿಗೆ ಬಿಸಿ ರಕ್ತ ಕುಡಿದಾಗಲೇ ಈ ರಾಯಣ್ಣನ ಮನಸ್ಸಿಗೆ ಶಾಂತಿ. ಬಿಟ್ಟು ಬಿಡಪ್ಪ, ನನ್ನನ್ನು ತಡೆಯಬೇಡ.
ಏ ಸೌಂದರ್ಯ ಮಾತಾಡ್ರು.